Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಹುಣ್ಮೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಪೂಜೆ ಮಾಡಿದ್ದೀನಿ. ಸದ್ಯ ಹುಣ್ಮೆನ ಮರ್ತಿಲ್ಲ, ನನಗೆ ಅಮಾಸೆ ಹುಣ್ಮೆಗಳೇ ಮರ್ತೋಗ್ತವೆ ಫ್ರೆಂಡ್ಸ್. ಒಂದೊಂದ್ಸಲ ನನ್ನ ಮೇಲೆ ನನಗೆ ಡೌಟ್ ಆಗ್ತೈತೆ, ಏನಾದರೂ ನನ್ನ ದೇಹದೊಳಗೆ ಆತ್ಮಗೀತ್ಮ ಆಯ್ತಾ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇವೆರಡು ದಿನ ಮಾತ್ರ ಮರ್ತೋಗ್ತೀನಿ ಅಂತ ಅನ್ನಿಸ್ತಾ ಇರ್ತಿದ್ದೆ. ಮರಿದಿರಾ ಸಂಜೆ ನಾಲ್ಕು ಗಂಟೆ ಒಳಗಡೆ ಪೂಜೆ ಮುಗೀತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಶಿವ ಕೆಲಸದಿಂದ ಬರ್ತಿದ್ದೆ. ನನ್ನ ಗಂಡನಿಗೆ ಸರ್ಪ್ರೈಸಾಗಿ ನಾನು ಏನಾದರೂ ಕೊಡಬೇಕಂದ್ರೆ ಊಟ ತಿಂಡಿಲ್ಲ ಕೊಡೋಕ್ಕಾಗೋದು ಫ್ರೆಂಡ್ಸ್. ಇನ್ನೇನು ನನ್ನ ಕೈಲಿ ದುಡ್ಡೇ ಕೊಡೋಲ್ಲ. ನಾನು ಸರ್ಪ್ರೈಸಾಗಿ ಏನಾದ್ರು ದೊಡ್ಡದಾಗಿ diamond ring, gold chain, bracelet ಇವೆಲ್ಲ ನಮ್ಮ ಲೈಫಲ್ಲಿಲ್ಲ. ಅದೆಲ್ಲ ಮಾಡೋಣ ಅಂದರೆ ದುಡ್ಡು ಕೊಡಬೇಕಲ್ಲ ಫ್ರೆಂಡ್ಸ್ ನಮ್ಮ ಕೈಗೆ. ನನ್ನನ್ನು ನಂಬಿ ಕೊಡೋದೇ ಇಲ್ಲ. ಇಡೀ ಪ್ರಪಂಚ ನನ್ನನ್ನು ನಂಬಿದ್ರು ನನ್ನ ಗಂಡ ಮಾತ್ರ ನನ್ನನ್ನು ನಂಬಲ್ಲ ಫ್ರೆಂಡ್ಸ್, ದುಡ್ಡಿನ ವಿಷಯದಲ್ಲಿ ಮಾತ್ರ. ಅದಕ್ಕೆ ನಂಬಿಕೆ ಉಳಿಸ್ಕೊಳ್ಳೋ ಪ್ರಯತ್ನನ ನಾನು ಮಾಡೋದು ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಶಿವಾಗೆ ಸರ್ಪ್ರೈಸಾಗಿ ಚುರುಮುರಿ ಮಾಡ್ತೀನಿ ಫ್ರೆಂಡ್ಸ್. ಇದು ಆಯುಧ ಪೂಜೆಗೆ ತಂದಿರೋ ಕಡಲೆಪುರಿ ಇನ್ನೂ ಮಿಕ್ಕೈತೆ, ಅದನ್ನಲ್ಲಿ ಮಾಡೋಣ ಅಂದ್ಕೊಂಡೆ. ಆದರೆ ಚುರುಮುರಿನ ನಾವು ಮಾರ್ಚುರಿ ಮಾಡ್ಬಿಡೋಣ. ಮಾರ್ಚುರಿ ಅಂದರೆ ಶವಗಳು ಇಡೋ ಜಾಗ. ಛೀ ಛೀ ಛೀ, ಅದು ಸ್ವಲ್ಪ ಚುರುಮುರಿ ಥರ ಬೇಡ ಫ್ರೆಂಡ್ಸ್, ಒಂಥರ ಮಿಕ್ಸ್ ಮಸಾಲ, ಕೈಗೆ ಏನೇನು ಸಿಗ್ತೈತೋ ಮನೇಲಿ ಏನೇನೈತೋ ಎಲ್ಲ ಹಾಕ್ಬಿಟ್ಟು ತಿನ್ಬಿಟ್ಟು ಸೂಪರ್ ಅನ್ಸ್ಬೇಕು, ಆ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಸ್ನ್ಯಾಕ್ಸಿಂದಲೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಹೈಪ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್, ಅದು ತುಂಬ ಹೆಲ್ಪ್ ಆಗ್ತೈತೆ ನಮಗೆ. ಹೈಪ್ ಕೊಡಿ. Let's start churmuri friends. ಆಯ್ತು ಪೂಜೆಗೆ ಇಲ್ಲಿ ಆಯ್ತು ಪೂಜೆ ಮಾಡಿದ್ರಲ್ಲ ಫ್ರೆಂಡ್ಸ್ ನರ್ಸರಿಲಿ, ಅದು ಸ್ವೀಟ್ ಮೈಸೂರು ಪಾಕ್ ಅವತ್ತಿಂದ ಅವತ್ತೊಂದು ಸ್ವಲ್ಪ ಹಿಂಗೆ ತಿಂದು ನೋಡಿದೆ, ವ್ಯಾ ಅನ್ಸ್ಬಿಡ್ತು, ಚೆನ್ನಾಗೇ ಅನಿಸಿಲ್ಲ. ಅದು ಇನ್ನೂ ಐತೆ, ಶಿವ ಖಾಲಿ ಮಾಡಿ ಮಾಡಿ ಇಷ್ಟು ತಂದಿದ್ದೆ. ಅವತ್ತು ನಮ್ಮನೇಲೂ ಸ್ವೀಟ್ ಇತ್ತು, ಹಂಗಾಗಿ ವ್ಯಾ ಅನ್ಸಿರ್ಬೋದು. ಇವತ್ತು ನೋಡೋಣ, ಬರ್ಗೆಟ್ಕೊಂಡಿದ್ದೀನಿ ಸ್ವೀಟ್ಗೆ, ಈಗಾದರೂ ಟೇಸ್ಟ್ ಅನ್ಸ್ಬೋದಾ ಅಂತ. ಮೈಸೂರು ಪಾಕ್ ಅಂದರೆ ಜೀವ ಫ್ರೆಂಡ್ಸ್ ನನಗೆ. ಇದು ಒಂಥರ ಜಿಡ್ಡು ಬೇಡ. ಓಕೆ ಫ್ರೆಂಡ್ಸ್, let's start. ಏನೇನೈತೆ ನೋಡೋಣ. ಕಡಲೆ ಬೀಜ ಐತೆ, ಒಂದೇ ಒಂದು ನಿಂಬೆಹಣ್ಣು, ನಿಂಬೆಹಣ್ಣಲ್ಲಿ ಒಂದು ಕೆಲಸ ಐತೆ ಫ್ರೆಂಡ್ಸ್. ಅದೇನಂದರೆ ಫ್ರೆಂಡ್ಸ್, ನಾನು ಇದೊಂದು ಸೀಕ್ರೆಟ್ನ ರಿವೀಲ್ ಮಾಡ್ತಾ ಇದ್ದೀನಿ ಇವತ್ತು. ಏನಂದರೆ ಫ್ರೆಂಡ್ಸ್, ಅಮಾಸೆ ಹುಣ್ಣಿಮೆಲಿ ನಮ್ಮ ಬಾಗಿಲಿಗೆ, ಮನೆ ಬಾಗಿಲಿಗೆ ದೃಷ್ಟಿ ಆಗ್ತೈತಲ್ಲ ನಮ್ಗೆ ಜಾಸ್ತಿ, ಎಡಗಡೆಯಿಂದ ಈ ಥರ ಮೂರು ಸಲ ದೃಷ್ಟಿ ತೆಗೆದ್ಬಿಟ್ಟು ಆಪೋಸಿಟ್ ಡೈರೆಕ್ಷನಲ್ಲಿ ಕುಯ್ದುಬಿಟ್ಟು ಒಂದು ಕರ್ಶನ ಒಂದು ಕುಂಕುಮ ಹಾಕ್ಬಿಟ್ಟು ಬಸ್ಲಲ್ಲಿ ಬಾಗ್ಲಲ್ಲಿ ಹೊಸ್ಲತ್ರ ಆ ಕಡೆ ಈ ಕಡೆ ಇಟ್ಟರೆ ಅವಾಗ ನಮಗೆ ನರದೃಷ್ಟಿ ಆಗಲ್ಲ ಫ್ರೆಂಡ್ಸ್. ಇದನ್ನು ನಾನು ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ, ಅದನ್ನೇ ಮರ್ತ್ಬಿಟ್ಟಿದ್ದೆ ಫ್ರೆಂಡ್ಸ್. ಹೊತ್ತು ಮುಳುಗೋ ಹೊತ್ತಿಗೆ ಇದನ್ನ ಹೋಗಿ ಫಾಲೋ ಮಾಡ್ಬಿಟ್ಟು ಬರ್ತೀನಿ ರೀ ಫ್ರೆಂಡ್ಸ್. ಈ ಥರ ಆ ಕಡೆ ಈ ಕಡೆ ಹೊಸ್ಲತ್ರ ಈ ಥರ ಇಡಬೇಕು. ಎದುರ್ಕೋತಾ ಇದ್ದೀರಾ ಫ್ರೆಂಡ್ಸ್, ಓ ಮಧು ಮಾಟ ಮಂತ್ರ ಎಲ್ಲ ಕಲ್ತ್ಬಿಟ್ಟವಳೆ ಅಂದ್ಬಿಟ್ಟು. ಆ ಥರ ಮಾಟ ಮಂತ್ರ ಆದ್ರೂ ಕಲ್ತಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ನಾನು ಪಾನಿಪುರಿ ಅಂಗಡಿ ಹತ್ರ ಹೋಗಿದ ತಕ್ಷಣ ನಾನು ಸಾಕು ಅನ್ನೋವರೆಗೂ ಕೊಡ್ತಾ ಇರ್ಬೇಕು ಅವರು, ಹಂಗೆ ಮಾಟ ಮಂತ್ರ ಮಾಡ್ತಿದ್ದೆ. ಚಿಚ್ಚಿ, ಅದ್ರ ಬಗ್ಗೆ ಮಾತಾಡಬಾರ್ದು, ಮನೇಲಿ ಮಾತಾಡಬಾರ್ದು ಫ್ರೆಂಡ್ಸ್, ಆ ಹೆಸರೇ ಎತ್ತಬಾರ್ದು. ಬ್ಲ್ಯಾಕ್ ಮ್ಯಾಜಿಕ್ ನನ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಆ ಫ್ರೆಂಡ್ಸ್ ಹೇಳೋದು ಮರ್ತೆ, ಇದನ್ನ ಯಾರು ಟ್ರೈ ಮಾಡಿದ್ರೆ ಈ ಥರ ನಿಂಬೆಹಣ್ಣು ಮಸೌಂಡ್ ಮೇಲೆ ಕಟ್ ಮಾಡಿ ಇಡೋದು. ಅದನ್ನ ಬೆಳಗ್ಗೆ ಎದ್ದು ಏನು ಮಾಡಬೇಕು ಅಂತ ಕನ್ಫ್ಯೂಷನ್ಸ್ ಇರ್ತಿತ್ತಲ್ಲ ಫ್ರೆಂಡ್ಸ್. ಮನೆ ಹತ್ರ ತೊಟ್ಟಿನೋ ಹರಿಯೋ ಜಾಗನ ನದಿನೋ ಹೊಳೆನೋ ಏನೋ ಒಂದಿದ್ರೆ ಎಸಿಬೋದು. ಅದು ಯಾವುದು ಇಲ್ಲ ಅಂದರೆ ಯಾವ್ದಾರ ಗಿಡದ ಕೆಳಗೆ ಹಾಕ್ಬಿಡೋದು ಅಷ್ಟೇ ಫ್ರೆಂಡ್ಸ್, ಹಸಿರು ಗಿಡದ ಕೆಳಗೆ ಅಷ್ಟೇ, ದೃಷ್ಟಿ ಹೋಗ್ಬಿಡ್ತೈತೆ. ಫ್ರೆಂಡ್ಸ್ ಬೆಳಗ್ಗೆ ನಾನು ರೊಟ್ಟಿ ಮಾಡಿದ್ದೆ, ಗೋಧಿ ರೊಟ್ಟಿ, ಹಾಗೆ ಅನ್ನನೂ ಮಾಡ್ಕೊಂಡಿದ್ದೆ. ರೊಟ್ಟಿಗೆ ಕಡಲೆಕಾಯಿ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್, ಸೂಪರಾಗಿತ್ತು. ಇಲ್ಲಿ ಶಿವ ತಿಂತು. ನಾನು ಕಡಲೆಕಾಯಿ ಚಟ್ನಿ ಅಷ್ಟೊಂದು ಇಷ್ಟಪಡಲ್ಲ ಫ್ರೆಂಡ್ಸ್, ನನಗೆ ಪಿತ್ತ ಜಾಸ್ತಿ ತಿಂದರೆ ಮತ್ತೆ ನೆಕ್ಸ್ಟ್ ಡೇನೆ ತಲೆ ಸುತ್ತು ಅದು ಇದಾಗ್ತಾ ಇರ್ತಿದೆ ನನಗೆ ಅಂದ್ಬಿಟ್ಟು ನಾನು ಪುದೀನ ಚಟ್ನಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಹಬ್ಬ ಎಷ್ಟು ಚೆನ್ನಾಗೈತೆ. ಆದರೆ ಸಾ ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಫ್ರೆಂಡ್ಸ್, ಇದಕ್ಕೂ ಸ್ವಲ್ಪ ಕಡಲೆ ಬೀಜ ಹುರಿದಾಕ್ಬಿಟ್ಟು ತೆಂಗಿನಕಾಯಿ ಹಾಕ್ಬಿಟ್ಟು ರುಬ್ಬಿಟ್ಟೆ, ಜಾಸ್ತಿ ಆಗಲಿ ಚಟ್ನಿ ಸಂಜೆಗೆ ಮುದ್ದೆ ತಿಪ್ಕೊಳ್ಳೋ ಥರ ಅಂದ್ಬಿಟ್ಟು. ಇಲ್ಲಾಂದಿದ್ರೆ ಇದು ಪುದೀನ ಚಟ್ನಿನ ಚುರ್ಮುರಿ ಮಿಕ್ಸ್ ಹೇಳೋದೇ ಬೇಡ ಫ್ರೆಂಡ್ಸ್, ಬಾಯಲ್ಲಿ ನೀರು ಬರ್ತಿದೆ. ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಅದಕ್ಕೆ ಪುದೀನ ಐತೆ ಫ್ರೆಂಡ್ಸ್ ನಮ್ಮನೇಲಿ ಜಾಸ್ತಿ ಪುದೀನ, ಹಸಿಮೆಣ್ಸಿನ್ಕಾಯಿ. ಗೊತ್ತಿಲ್ಲ ಫ್ರೆಂಡ್ಸ್ ನಾನು ಹೆಂಗೆ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ. ಏನೇನು ಸಿಗ್ತೈತೆ ಕಣ್ಣಿಗೆ ಎಲ್ಲ ಹಾಕ್ತಾ ಇರ್ತೀನಿ.
ಕ್ಯಾರೆಟ್ನ ಸಿಪ್ಪೆ ಎಲ್ಲ ತೆಕ್ಕೊಂಡು ನೀಟಾಗಿ ತುರ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮೇಯ್ನ್ ಟೇಸ್ಟ್ ಬರೋದೇ ಕ್ಯಾರೆಟು ಫ್ರೆಂಡ್ಸ್. ಇದಕ್ಕೆ ಕ್ಯಾರೆಟು, ಸೌತೆಕಾಯಿ ಮತ್ತು ಹುರ್ಗಡ್ಲೆ ಇರ್ತೈತಲ್ಲ ಫ್ರೆಂಡ್ಸ್, ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳೋದು. ಇನ್ನು ಏನೇನೋ ಮಾಡ್ತಾರೆ ಫ್ರೆಂಡ್ಸ್. ಮನೇಲಿ ಇರೋದ್ರಲ್ಲಿ ಮಾಡಬೇಕಂದ್ರೆ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳೋದು. ಈರುಳ್ಳಿ ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸಣ್ಣ ಕಟ್ ಮಾಡಬೇಕು, ಆದರೆ ನನ್ನ ಕೈಲಿ ಆಗಲಿಲ್ಲ ಫ್ರೆಂಡ್ಸ್, ಉಗುರು ಕಟ್ ಆಗ್ಬಿಡ್ತೈತೆ ಅಂದ್ಬಿಟ್ಟು ಹಿಂಗೆ ಮಾಡಿದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡು ಟೊಮೊಟೊನೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಟೊಮೊಟೊನ ಇನ್ನೂ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಬಿಟ್ರು ಬೆಸ್ಟು, ಅಂದರೆ ತುರ್ಕೋಬೋದು, ಅದನ್ನು ಜ್ಯೂಸ್ ಥರ ಬರ್ತೈತೆ. ಈಗ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಬೆಳ್ಳುಳ್ಳಿ, ಕರಿಬೇವು ಇವಿಷ್ಟು ಹಾಕ್ಕೊಂಡು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡ ಜಾರಲ್ಲಿ ಹಿಂಗೆ ಆಗೋದು ಫ್ರೆಂಡ್ಸ್, ಚಿಕ್ಕ ಜಾರಲ್ಲಾದರೆ ನೀಟಾಗಿ ಪೇಸ್ಟ್ ಆಗ್ತೈತೆ. ಆಮೇಲೆ ಕಡಲೆಪುರಿನೂ ರೆಡಿ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಕಡಲೆ ಬೀಜ ಐತಲ್ಲ ಫ್ರೆಂಡ್ಸ್, ಅದನ್ನು ಫ್ರೈ ಮಾಡ್ಕೊಳ್ಳೋಣ, ತಿನ್ನೋಕೆ ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಫ್ರೈ ಮಾಡ್ಕೋಬೇಕಾದ್ರೆ ಅದ್ ಮೇಲೆ ಕಲರ್ ಚೇಂಜ್ ಆಗಿರ್ತೈತೆ ಫ್ರೆಂಡ್ಸ್, ಒಳಗಡೆ ಮೆತ್ತ ಮೆತ್ತಗಿರ್ತೈತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಜಾಸ್ತಿ ಹೊತ್ತು ಫ್ರೈ ಮಾಡಿಕೊಂಡೆ. ಸೈಡ್ಗೆ ಇಟ್ಕೊಂಡು ಕಡಲೆಪುರಿ ಒಳಗೆ ಕಟ್ ಮಾಡ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಹಸಿ ಪೇಸ್ಟ್ನೂ ಹಾಕ್ಕೋಬೇಕು. ಇವೆ ಇಷ್ಟನ್ನು ಮೊದಲು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಆಮೇಲೆ ಆಮೇಲೆ ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇದು ಉಪ್ಪು ಕಡಲೆಪುರಿ ಆಗಿರೋದ್ರಿಂದ ಆಲ್ರೆಡಿ ಉಪ್ಪು ಹಾಕಿರ್ತಾರೆ ಫ್ರೆಂಡ್ಸ್, ಆದರೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆಮೇಲೆ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಅದ್ರ ಜೊತೆ ಇದ್ದಿದ್ದು ಎಣ್ಣೆನೂ ಹಾಕ್ಬಿಟ್ಟೆ. ಎಣ್ಣೆನೂ ಹಾಕ್ಕೋಬೇಕು ಇದಕ್ಕೆ, ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ಚೌ ಚೌ ಮತ್ತು ಇದು ನಿಪ್ಪಟ್ಟು ಅದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೋಬೋದು. ಟೇಸ್ಟ್ ನೋಡಿದೆ ಈಗಲೂ ಒಂದು ಸ್ವಲ್ಪ ಖಾರ ಒಂದು ಸ್ವಲ್ಪ ಕರೆಕ್ಟಾಗಿತ್ತು, ಆದರೆ ಒಂದು ಸ್ವಲ್ಪ ಸ್ಪೈಸಿ ಇರಲಿ ಅಂದ್ಬಿಟ್ಟು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊಂಡು ಚಾಟ್ ಮಸಾಲ, ನಿಂಬೆ ರಸ ಅರ್ಧ ಹೋಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದನ್ನು ಮಿಕ್ಸ್ ಮಾಡಿ ತಕ್ಷಣ ತಿನ್ನಬೇಕು ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಿಂತೀವಿ ಅಂದರೆ ಅನ್ನ ಥರ ಮೆತ್ತಗಾಗಿ ಹೋಗ್ತೈತೆ, ಅಗಿಯೋಕ್ಕೆ ಆಗಲ್ಲ. ಇನ್ನೇನು ಶಿವ ಕೈಕಾಲು ಮುಖ ತೊಳಿತಾ ಇತ್ತು, ಅದಕ್ಕೆ ಪಟ ಪಟ ಅಂತ ಮಿಕ್ಸ್ ಮಾಡ್ತಾ ಇದ್ದೀನಿ, ಹಾಗೆ ತಿನ್ಬಿಡ್ಬೇಕು ಅಂತ.
ಫ್ರೆಂಡ್ಸ್ ಚುರ್ಮುರಿ ಮಾಡೋಷ್ಟರಲ್ಲಿ ಗಂಡ ಹಾಜರು ಫ್ರೆಂಡ್ಸ್. ಸರ್ಪ್ರೈಸ್!
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಒಂದು ಎಕ್ಸ್ಪ್ರೆಷನ್ನೇ ಇಲ್ಲ. ವಾವ್ ವನಪಿ, what a surprise, miracle.
ಅಪ್ಪಿ ಆಗದ್ ಬಿಟ್ಟು ಟೇಸ್ಟ್ ಹೇಳಪ್ಪಿ.
ಬೈಕ್ ಟೇಸ್ಟ್.
ಬಾಯಿಗೆ ಟಚ್ ಆಗ್ದಂಗೆ ಟೇಸ್ಟಾ? ನಮ್ಮ ಓವರ್ ಆ್ಯಕ್ಷನ್ಗಳು ನೋಡ್ಬಿಟ್ಟು ತಾಮಗ್ ತಲೆ ಸುತ್ತಾ ಐತೆ. ಸೂಪರ್ ಅಲ್ಲ? ನನಗಂತೂ ಬಾಯಲ್ಲಿ ನೀರು ಬತ್ತೈತೆ.
ಪರಿ ಖಾರ.
Mouth water coming scene friends ಇದು.
ನಿಮ್ಮಣ್ಣಪ್ಪ.
ನಿಂಬೆಹಣ್ಣು ಹಾಕೊಂಡಿದ್ದೀನಿ. ಖಾರ ಜಾಸ್ತಿ ಇರ್ಬೇಕು ಫ್ರೆಂಡ್ಸ್ ಇದಕ್ಕೆ ಮಾತ್ರ. ಹ್ಞೂ
ಹಸಿಮೆಣಸು ಖಾರ ಅಲ್ವಾ?
ಹಸಿಮೆಣ್ಸಿನ್ಕಾಯಿ ರುಬ್ಬಾಕಿದ್ದೀನಿ. ಹ್ಞೂ ಪುದೀನ ಫ್ಲೇವರ ಹೈಲೈಟ್ ಫ್ರೆಂಡ್ಸ್. ಬರೀ ಪುದೀನ ಚಟ್ನಿ ಮಾಡಿಬಿಟ್ಟು ಕಡಲೆಪುರಿ ಮಿಕ್ಸ್ ಮಾಡ್ಕೊಡ್ತೀರಪ್ಪಿ. ನಾವು ಒಂದು ರೂಪಾಯಿ ಐವತ್ತು ರೂಪಾಯಿ ಐವತ್ತು ಪೈಸೆ ಕಾಯಿನ ಹುಡುಕಾಡ್ತಿದ್ವಿ ತಗೊಳಕ್ಕೆ. ತಿಂದ ಮೇಲೆ ಬಾಯಿ ಬಡ್ಕೋಬೇಕು ಫ್ರೆಂಡ್. ಹಾಂ, ಅಷ್ಟು ಖಾರ ಮಾಡಿದ್ದೀನಿ. ಅಪರೂಪಕ್ಕೆ ತಿಂದರೆ ಹಿಂಗೆ ಮಾಡ್ಕೊಂಡು ತಿನ್ಬೇಕು.
ಬಾಬಾ.
ಮೈಸೂರು ಪಾಕೆಲ್ಲ ಎತ್ಕೊಂಬಂದು ಕೊಟ್ಟೆ, ಖಾರ ತಡೆಯೋಕ್ಕಾಗ್ತಾಯಿಲ್ಲ ಅಂತೈತೆ. ಕಿವೆಲ್ಲ ಗುಯ್ಯಿ ಅಂದ್ಬಿಡ್ತು. ಮುಂದೆಗಡೆ ಟೈರು ಏಳು ಎಂಟು ವರ್ಷದ ಹಿಂದೆ ತಗೊಂಡಿದ್ವಲ್ಲ ಫ್ರೆಂಡ್ಸ್, ಹೊಸ ಗಾಡಿ ತಗೊಂಡಾಗಿಂದ ಚೇಂಜ್ ಮಾಡಿಸಿಲ್ಲ. ಅದೇನೋ ಏರ್ ತಾನಾಗೆ ಹೋಗ್ತೈತಂತೆ, ಏರ್ ಹಾಕ್ಸಿದ್ರು ಅದು ಚೇಂಜ್ ಮಾಡೋಕ್ಕೆ ಮೂರುವರೆ ಸಾವಿರ ಬೇಕಂತೆ. ಅದಕ್ಕೆ ಈಗ ತಕ್ಷಣಕ್ಕೆ ಅದೇನೋ ಕ್ಲೀನ್ ಮಾಡಿಸಿದ್ರೆ ಏರ್ ಏರ್ ಹೋಗಲ್ವಂತೆ. ಏನೋ ನಾವು ಮಾಡ್ಕೊಬರಕ್ಕೆ ಹೋಗ್ತಿದ್ದೆ ಫ್ರೆಂಡ್ಸ್, ನಾಳೆ ಊರಿಗೆ ಹೋಗ್ತಿದ್ದೀವಲ್ಲ ಅದಕ್ಕೆ ಹೋಗಿ ಬರೋ ತನಕ ಹಂಗಿರಲಿ, ಆಮೇಲೆ ರೆಡಿ ಮಾಡಿಸ್ತಾರೆ ಆಯಿತು ಯಾವಾಗಲಾದರೂ ಅಂದ್ಬಿಟ್ಟು ಸ್ಕೆಚ್ಚು ಸ್ಕೀಮು ಹಿಂಗೆ ನಡೀತೈತೆ ಫ್ರೆಂಡ್ಸ್ ನಮ್ಮದು. ಶಿವ ಬಂತು. ಬೆಳಕಿದ್ದಾಗ ಹೋಗ್ಬಿಟ್ಟು ಕತ್ಲೆದಾಗ ಬಂದಿದ್ಯಪ್ಪಿ.
ನನ್ನ ವಿಶೇಷ ಅಂದ್ರೆ ಹೊಸ ಪಾನಿಪುರಿ.
ಹೊಸ ಪಾನಿಪುರಿ
ಮಂಡ್ಯ
ಪಾನಿಪುರಿ ತಂದ್ಯಾ? ಓ ಮೈ ಗಾಡ್, ನಾನು ನಿನಗೆ ಬೇಲ್ಪುರಿ ಸರ್ಪ್ರೈಸ್ ಮಾಡಿಕೊಟ್ಟೆ, ನೀನು ನನಗೆ ಪಾನಿಪುರಿ ತಂದಿದ್ಯಾ? ಇಬ್ರು ಮ್ಯಾಚಿಂಗ್ ಜೋಡಿಪ್ಪಿ.
ಮಂಡ್ಯದ ಮಸಾಲೆ ತಗೋ.
ಮಂಡ್ಯದಿಂದ ತಂದ? ಏನಿದು ಕೆಂಪಿಗೆ ಟೊಮೊಟೊ?
ಏ, ಮಂಡ್ಯದ ಹೊಂಡ ಏನಲ್ಲ.
ಹಾ ಮತ್ತೆ ಬಂದೈತಾ?
ಅವ್ನು ಬಂದ.
ಯಾಕಂತ ಇಷ್ಟು ದಿನ ಪಾನಿಪುರಿ ಅಂಗಡಿ ಓಪನ್ ಆಗಿಲ್ಲ?
ಯಾರ ತಿರುಗಿರಲ್ಲ.
ಯಾರೋ ತಿರೋಗಿದ್ರಾ? ಛೇ, ಆ ಅಣ್ಣನ ನಂಬರ್ ಇಸ್ಕೋ, ಆಗಾಗ ನಾವು ಕಾಲ್ ಮಾಡಿ ಮಾತ್ ಮಾತಾಡ್ಸೋಣ.
ಹ್ಞೂ.
ಪಾನಿಪುರಿ ಅಣ್ಣಂದ್ರೆಲ್ಲರೂ ನಮ್ಮ ಬಂಧು ಬಳಗ ಇನ್ಮೇಲೆ. ಓಕೆ,
ನಾನು ಬಡವ, ನೊಂದಿದ್ದೇನೆ.
ಇವತ್ತು ಸ್ನ್ಯಾಕ್ಸ್ಗಳು ಓವರ್ ಲೋಡೆಡ್ ಫ್ರೆಂಡ್ಸ್. ಚುರ್ಮುರಿ, ಪಾನಿಪುರಿ, ಅದೃಷ್ಟ ಹಂಗೆ ಗುತ್ಕೊ ಬಂದೈತೆ ಪೂರಿಗಳ ರೂಪದಲ್ಲಿ, ಪಾನಿಪುರಿ ರೂಪದಲ್ಲಿ.
ಅವಣ್ಣನ ಜಾಸ್ತಿ ಮಿಸ್ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್ ನಾನು. ಆ ಅಣ್ಣ ಮಾಡ್ದಾಗ ಟೇಸ್ಟ್ ಬರ್ತಾ ಇಲ್ವಲ್ಲ ಅಂತ ನೋಡಿದ್ರೆ ಅವಣ್ಣ ಎಲ್ಲ ಹೋಗಿತ್ತು, ಬಂದೈತೆ. ಮತ್ತೆ ಐಟಮ್ಗಳು ಅಷ್ಟೇ ಫ್ರೆಂಡ್ಸ್, ಖಾರ ಬೂಂದಿ, ಸಣ್ಣ ಚೌಚ, ಅವಲಕ್ಕಿ ಚೋಚ, ಎಕ್ಸ್ಟ್ರಾ ತರಕಾರಿಗಳು ಸಪ್ರೇಟು ಎಲ್ಲ ಕೊಡ್ತೈತೆ. ತಿನ್ನೋದೇ ತಿನ್ನೋದು. ಒಪ್ಪಿ ಬೆಳಗ್ಗೆ ಊರಿಗೆ ಹೋಗ್ಬೇಕು, ನಾನು ಹಿಂಗೆ ತಿಂತ ಬಿದ್ದಿದ್ದೀನಿ ಹೆಂಗಪ್ಪಿ, ಒಟ್ಗಿಟ್ಟೆ ಕೆಟ್ಟೋಗಿ. ಏನಾದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಪಾನಿಪುರಿ ಮಾತ್ರ ಮಿಸ್ ಮಾಡ್ಕೋಬಾರ್ದು. ಈ ಥರ ಗ್ರೀನ್ ಕಲರ್ ಇರ್ತೈತಲ್ಲ ಫ್ರೆಂಡ್ಸ್ ಪಾನಿಪುರಿ, ಸೊಕ್ಕೋತಿರ್ ಮಸಾಲೆ ಪುರಿ, ಮಸಾಲೆ ಪುರಿ ಸೊಕ್ಕೋತಿರ್ತೈತೆ. ಮಸಾಲೆ ಪುರಿ ಫ್ರೆಂಡ್ಸ್. ಬಜ್ಜಿ ಬೋಂಡ ಒಂದು ತಂದ್ಬಿಟ್ಟಿದ್ರೆ ಅಪ್ಪಿ ಕಂಪ್ಲೀಟ್ ಆಗ್ಬಿಡೋದು ಸ್ನ್ಯಾಕ್ಸ್ಗಳು ಇವತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ವಾವ್, ಸೇಮ್ ನಾನು ಮಾಡೋ ಥರನೇ ಐತಪ್ಪಿ, ಸಕ್ಕತ್ತಾಗಿ ಮಾಡೈತೆ ಅವಣ್ಣ. ಒಂದಿನ ಅವಣ್ಣನ ಮೀಟ್ ಮಾಡೋಣ ಫ್ರೆಂಡ್ಸ್ ನಾವು. ತುಂಬ ದಿನ ಆದಮೇಲೆ ಸೂಪರ್ ಡೂಪರ್ ಆಗಿರೋ ಪಾನಿಪುರಿ ತಿಂದೆ ಫ್ರೆಂಡ್ಸ್, ಮಸಾಲೆ ಪುರಿ ತಿಂದೆ, ಆರಾಮ್ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯೂಟಿ ಕಡೆ ಸ್ವಲ್ಪ ಜಂಪ್ ಆಗುವ, ಯಾಕಂದರೆ ಹೊಟ್ಟೆ ತುಂಬಿರೋದ್ರಿಂದ ಇನ್ನು ಊಟ ಗೀಟ ಎಲ್ಲ ಇನ್ನೂ ಲೇಟ್ ನಮ್ಮದು. ಈಗ ಆರು ಮುಕ್ಕಾಲು ಆಗ್ತಾ ಬಂತು ಅಷ್ಟೇ ಟೈಮು. ಈ ಗ್ಯಾಪಲ್ಲಿ ನಾವು ಬ್ಯೂಟಿ ತರಿಸ್ಕೊಳ್ಳುವ ಫ್ರೆಂಡ್ಸ್. ಅದೇನು ಬ್ಯೂಟಿ ಅಂದರೆ ಅಗಸೆ ಬೀಜದ ಬ್ಯೂಟಿ. ತುಂಬ ದಿನ ಆಯ್ತಲ್ಲ ಫ್ರೆಂಡ್ಸ್ ಅಗಸೆ ಬೀಜ ಬಳಸಿ. ಫ್ರೆಂಡ್ಸ್ ನಿಮಗೆ ಇದು ಸ್ಕಿನ್ ಕೇರ್ಗಾಗಲಿ ಹೇರ್ ಕೇರ್ಗಾಗಲಿ ಅಗಸೆ ಬೀಜ ಬೆಸ್ಟು ಫ್ರೆಂಡ್ಸ್. ನಾನು ಟ್ರೈ ಮಾಡಿ ನೋಡ್ದಂಗೆನೇ ತಲೆಗೂ ಅಷ್ಟೇ ಮುಖಕ್ಕಷ್ಟೇ ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಅದಕ್ಕೆ ಇವತ್ತು ನಾವು ಬಳಸೋಣ ಅಗಸೆ ಬೀಜದ skin care friends, face pack.
ಈ ಥರ ಎಕ್ಸ್ಪೆರಿಮೆಂಟ್ಗೆಲ್ಲ ಒಂದು ಬಾಣಲಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದು ತೂತಾಗ್ಬಿಟ್ಟೈತೆ. ಅದಕ್ಕೆ ಈ ಥರ ಸಿಲ್ವರ್ ಪಾತ್ರೆ ಇಟ್ಕೊಂಡು ಅರ್ಧ ಅರ್ಧ ಗ್ಲಾಸ್ ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಸ್ಪೂನು ಇದು ಅಗಸೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಮೂರು ನಾಲ್ಕು ನಿಮಿಷ ಅಷ್ಟೇ ಫ್ರೆಂಡ್ಸ್, ಅದು ಜೆಲ್ ಥರ ಆಗ್ಬಿಡ್ತೈತೆ ಕುದಿದು ಕುದಿದು. ನಾವು ತಲೆಗೆ ಏನಾದರೂ ಯೂಸ್ ಮಾಡೋದಾದರೆ ಒಂದೂವರೆ ಗ್ಲಾಸ್ ಎರಡು ಗ್ಲಾಸ್ ನೀರು ಹಾಕೋಬೇಕು. ಬರೀ ಫೇಸ್ಗೆ ಅಷ್ಟೇ ಅಲ್ಲ, ಅದಕ್ಕೆ ಅರ್ಧ ಗ್ಲಾಸ್ ಹಾಕ್ಕೊಂಡು ಈ ಥರ ಸೋಸಿಟ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತೈತೆ ಅಂದ್ಬಿಟ್ಟು ನಾನು ಬಿಸಿ ಇದ್ದಾಗಲೇ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ಮನೇಲಿರಲಿಲ್ಲ, ಈಗ ಒಂದಿಡೀ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನೇ ರುಬ್ಕೊಂಡೆ. ಅದಕ್ಕೆ ಸ್ವಲ್ಪ ಅನ್ನ ಥರ ಆಗ್ತಿತ್ತಲ್ಲ ಬಿಸಿ ನೀರಿಗೆ ಹಾಕಿಟ್ಕೊಂಡ್ರೆ ಬಿಸಿ ಜೆಲ್ಗೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡಿದೆ.
ಟಾಮುಗೂ ಕಪ್ಪೆಗೂ ಫ್ರೆಂಡ್ಶಿಪ್ ಐತೆ ಅಂದರೆ ನಂಬಲಿಲ್ಲ ನೋಡಿ ಫ್ರೆಂಡ್ಸ್, ಮತ್ತೆ ಕರ್ಸ್ಕೊಂಡವನೆ. ಆಯ್ತು ಅಳಬೇಡ, ಸಮಾಧಾನ ಮಾಡ್ಕೋ. ಫೇಸ್ ಪ್ಯಾಕು ಮಾಡಿಟ್ಟು ಒಂದೂವರೆ ಅವರ್ ಎರಡು ಅವರ್ ಆಗ್ತಾ ಬಂತು ಫ್ರೆಂಡ್ಸ್. ಕುತ್ಕೊಂಡು ನ್ಯೂಸ್ ನೋಡ್ತಾ ಇದ್ದೀನಿ, ಬಿಗ್ ಬಾಸ್ಗೆ ಯಾಕೆ ಹಿಂಗಾಯಿತು ಅಂತ ಅಂದ್ಬಿಟ್ಟು. ಇದೇ ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್, ಮೊದಲು ಸೀಸನ್ ಒನ್ನಿಂದ ಹನ್ನೆರಡರವರೆಗೂ ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ಅದಕ್ಕೆ ದಿಗ್ಭ್ರಮೆಗೆ ಒಳಗಾಗ್ಬಿಟ್ಟಿದ್ದೀನಿ, ಆಚೆ ಬರ್ತಾ ಇಲ್ಲ ಇನ್ನು ನಾನು. ಯಾಕೆ ಹಿಂಗಾಯಿತು? ನಾನು ಅಷ್ಟೊಂದು ಅಡಿಕ್ಟಾಗಿ ನೋಡಲ್ಲ ಫ್ರೆಂಡ್ಸ್. ವಾರ ವಾರ ಸುದೀಪ್ ಅವ್ರು ನೋಡೋದೇ ಒಂದು ಖುಷಿ ಇತ್ತು ಶನಿವಾರ ಭಾನುವಾರ. ಇನ್ಮೇಲೆ ಮಿಸ್ ಆಗಿಬಿಡ್ತೈತಾ ಅಂತ ಒಂದೇ ಬೇಜಾರು, ದುಃಖ.
ತುರ್ವಿದೆಯೇ? ಓಕೆ ಫ್ರೆಂಡ್ಸ್, ಇದೇ ಬೇಜಾರಲ್ಲಿ ಫೇಸ್ ಪ್ಯಾಕ್ ಹಾಕ್ಕೊಳ್ವ. ಜೀವನದಲ್ಲಿ ಇದೆಲ್ಲ ಕಾಮನ್ನು. ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡು ಪಳ ಪಳ ಹೊಳಿತಾ ಇರ್ಬೇಕಷ್ಟೇ. ಮುಖ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಒಂಬತ್ತು ಗಂಟೆ ಆಯ್ತು ಟೈಮ್, ಏಳು ಗಂಟೆಗೆ ಫೇಸ್ ಪ್ಯಾಕ್ ರೆಡಿ ಮಾಡಿಟ್ಟು. ಬ್ಯಾಕ್ಗ್ರೌಂಡ್ ಅಲ್ಲಿ ಬಟ್ಟೆಗಳು ಈಗ ತಾನೇ ಎತ್ತಾಗ್ತದೆ ಫ್ರೆಂಡ್ಸ್, ಒಣಗವೆ, ಅದನ್ನು ಮಡ್ಚಿಟ್ಕೊಳ್ವ. ಈಗ ನಮ್ಮ ಫೇಸ್ ಪ್ಯಾಕ್ ಹಿಂಗೆ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ರೋಸ್ ವಾಟರ್ ಒಂದು ಆ್ಯಡ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಅಲೋವೆರಾ ಜೆಲ್ ಹಾಕ್ಕೊಂಡ್ರೆ ಸೂಪರಾಗಿರ್ತೈತೆ. ಅಲೋವೆರಾ ಜೆಲ್ ಇಲ್ಲ friends. One two three two four five six seven eight drop ಅಷ್ಟೇ ಹಾಕೋಬೇಕು ಫ್ರೆಂಡ್ಸ್. ಜಾಸ್ತಿ ಹಾಕೊಂಡ್ರೆ ಬ್ಯೂಟಿ ಜಾಸ್ತಿ ಆಗ್ಬಿಡ್ತೈತೆ.
ಸಾರ್ಥಕವಾಯ್ತು.
ಇದನ್ನು ಮಿಕ್ಸ್ ಮಾಡಿ ಈ ಥರ ಪಾಯಸ ಆಗೈತೆ. ಇದನ್ನು ಹಚ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಇದು ನಮ್ಮ ಬ್ಯೂಟಿ. ಶಿವನ ಬರ್ತೈತೆ, ಮಿಕ್ಕಿದ್ರೆ ಶಿವಾಗೂ ಹಚ್ಬೇಕು ಫ್ರೆಂಡ್ಸ್. ನನ್ನ ಗಂಡನೂ ಚೆನ್ನಾಗಿರ್ಬೇಕು. ಫೇಸ್ ಪ್ಯಾಕ್ ಮಿಕ್ಕದಾಗ ಮಾತ್ರ ಚೆನ್ನಾಗಿ ಕಾಣಿಸ್ಬೇಕು ನನ್ನ ಗಂಡ ನನ್ನ ಕಣ್ಣಿಗೆ. ಇಷ್ಟೊತ್ತೇನಪ್ಪಿ
ಏ ಅಲ್ಲೋಗಿದ್ದೆ.
ಮೊಟ್ಟೆ ತಂದೈತೆ ಫ್ರೆಂಡ್ಸ್. ಬೆಳಗ್ಗೆ ಪುದೀನ ಚಟ್ನಿ ಮುದ್ದೆ ಮಾಡಿಕೊಡು ಅಂದ್ಬಿಟ್ಟು. ಎಷ್ಟು ದಿನ ಆಗುತ್ತೆ ಫ್ರೆಂಡ್ಸ್ ಪುದೀನ ಚಟ್ನಿ ಮತ್ತು ಮೊಟ್ಟೆ ನಮಗೆ ಫೇವ್ರೆಟ್ಟು ಕಾಂಬಿನೇಷನ್ ಮುದ್ದೆಗೆ. ಅದಕ್ಕೆ ಅದು ಮಾಡ್ಕೊಂಡು ತಿಂದೇ ಬಿಡೋಣ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನಾನು ಆಲ್ರೆಡಿ ಬೇಲ್ಪುರಿ ಪಾನಿಪುರಿ ತಿಂದಿರೋದ್ರಿಂದ ಹೊಟ್ಟೆ ಕನ್ನಂಬಡಿ ಕಟ್ಟೆ ಆಗೈತೆ. ಇನ್ನೂ ಎಕ್ಸ್ಟ್ರಾ ತಿನ್ನೋಕೆ ಹೋದರೆ ಒಡೆದೋಗ್ತೈತೆ ಹೊಟ್ಟೆ. ನಾನು ತಿನ್ನಲ್ಲ, ಶಿವಾಗ ಮಾಡ್ಕೊಡ್ತೀನಿ. ಮೊಟ್ಟೆ ಮಾತ್ರ ನನ್ನ ಪಾಲಿದ್ದು ನಾನು ತಿನ್ಕೊತೀನಿ ಫ್ರೆಂಡ್ಸ್. ಬಿಟ್ಕೊಡೋ ಮಾತೇ ಇಲ್ಲ. ಜಮೀನು ಬೇಕಾದ್ರೆ ಬಿಟ್ಕೊಡ್ತೀನಿ, ಮೊಟ್ಟೆ ಬಿಟ್ಕೊಡಲ್ಲ ಫ್ರೆಂಡ್ಸ್. ಅಪ್ಪಿ ಫೇಸ್ ಪ್ಯಾಕ್ ಮಿಕ್ಕೈತೆ ಬಾಪ ಸ್ವಲ್ಪ ಇಲ್ಲಿ.
ಬಿಡಪ್ಪ.
ನಾಳೆ ಊರಿಗೆ ಹೋಗಿ ನೀನು ಚೆನ್ನಾಗಿ ಕಾಣಿಸ್ಬೇಕು.
ಹ್ಞೂ
ನಾವು ಹೋಗ್ತಾ ಇರೋದು ಊರಿಗೆ ಫ್ರೆಂಡ್ಸ್, ಅಲ್ಲಿ ಮುಸ್ರೆ ತಿಕ್ಕಕ್ಕೆ ಸಗಣಿ ಬಚ್ಚಕ್ಕೆ. ಆದರೆ ನಾನು ಹೋಗೋದು ಫಾರಿನ್ಗೆ ಹೋಗೋ ಥರ ಬಿಲ್ಡಪ್ ತಗೊಂಡು. ದಸರಾ ಹಬ್ಬಕ್ಕೂ ನಾನು ಸ್ಕಿನ್ ಕೇರ್ ಮಾಡಿಲ್ಲ ಫ್ರೆಂಡ್ಸ್. ಇವತ್ತು ಮಾಡ್ಕೋತಾ ಇದ್ದೀನಾ, ನೆಕ್ಸ್ಟ್ ವೀಕ್ ಒಂದು ಮಾಡ್ಕೊಂಡು ಹಬ್ಬಕ್ಕೊಂದು ಸ್ಕಿನ್ ಕೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನೀವು ಗರ್ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ, ಅದ್ರದ್ದು ಫೀಡ್ಬ್ಯಾಕ್ ಕೇಳಿದ್ರಲ್ಲ ಫ್ರೆಂಡ್ಸ್, ಅದು ಸ್ಕಿನ್ನಾಗ ಮಾತ್ರ ಫ್ರೆಂಡ್ಸ್. ಅದೇನೋ ಕೋಜಿಕ್ ಆಸಿಡ್ ಏನೋ ಬರ್ತೈತೆ ಫ್ರೆಂಡ್ಸ್, ಅದು ನೆಕ್ಗಂತೆ. ನಾನು ಆರ್ಡ್ರ್ ಮಾಡ್ಕೊಂಡಿದ್ದು ಟ್ಯಾನ್ ರಿಮೂವಲ್ಗೆ. ನೆಕ್ ಬ್ಲ್ಯಾಕ್ಗೆ ಬೇರೆ ಅಂತೆ, ಟ್ಯಾನೇ ಬೇರೆ ಅಂತೆ. ಏನೋ ಫ್ರೆಂಡ್ಸ್ ನನಗೆ ಅರ್ಥನೇ ಆಗಲಿಲ್ಲ. ಆಮೇಲೆ ಅವ್ರ ಬ ಅದೇ ಸೋಪ್ ಬಗ್ಗೆ ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಯಿತು. ನೆಕ್ಸ್ಟ್ ಟೈಮ್ ಅದು ಬುಕ್ ಮಾಡ್ತೀನಿ ಫ್ರೆಂಡ್ಸ್. ಅದು ವೆರಿ ವೆರಿ ಕಾಸ್ಟ್ಲಿ ಇತ್ತು, ನೂರ ಎಂಬತ್ತು ರೂಪಾಯಿನೋ ಇತ್ತು. ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ದುಡ್ಡಿದ್ದ ಬುಕ್ ಮಾಡಿಬಿಟ್ಟು ಅದು ಟ್ರೈ ನೋಡೋಣ ಫ್ರೆಂಡ್ಸ್. ಆದರೆ ಈಗ ನಾನು ಗರ್ ಸೊಪ್ಪು ಅಂತ ತೋರಿಸ್ನಲ್ಲ, ಅದು ಫೇಸ್ ಗ್ಲೋಯಿಂಗ್ಗೆ ನೀವೇ ಅಬ್ಸರ್ವ್ ಮಾಡ್ತಿದ್ರಿ ಫ್ರೆಂಡ್ಸ್. ಫೇಸ್ ಗ್ಲೋಯಿಂಗ್ ಬರ್ತೈತೆ, ವೈಟ್ ಆಗ್ತೈತೆ, ಅದಕ್ಕೆ ಮಾತ್ರ ಹೆಲ್ಪ್ ಆಗ್ತೈತೆ. ನಮಗೆ ಫೇಸ್ ಏನು ಬೆಳ್ಳಗೆ ಬೇಕಾಗಿರಲಿಲ್ಲ, ನೆಕ್ ಬ್ಲ್ಯಾಕ್ ರಿಮೂವಲ್ ಬೇಕಾಗಿತ್ತು. ನನಗೆ ನೆಕ್ಕು ಟ್ಯಾನ್ ಆಗಿದ್ದಲ್ಲ ಫ್ರೆಂಡ್ಸ್, ಅದೇನೋ ಒಂಥರ ಸ್ಕಿನ್ ಅಲರ್ಜಿ ಆಗಿಬಿಟ್ಟು ಅದು ಹಂಗಾಗಿದ್ದು. ಅದಕ್ಕೆ ಅದನ್ನು ಬುಕ್ ಮಾಡ್ತೀನಿ ಫ್ರೆಂಡ್ಸ್. ಕ್ರೀಮ್ಗಳು ಬೆಲ್ಲ ನಂಬಿಕೆ ಇಲ್ಲ ಫ್ರೆಂಡ್ಸ್ ನನಗೆ. ಕ್ರೀಮ್ ಹಾಕಿದ್ರೆ ನೆಕ್ ಬ್ಲ್ಯಾಕ್ ರಿಮೂವ್ ಆಗ್ತೈತೆ ಅಂತೆಲ್ಲ, ಅದೆಲ್ಲ ಟ್ರೈ ಮಾಡಿಬಿಟ್ಟು ಬೇಸತ್ತೋಗಿದ್ದೀನಿ. ಅದಕ್ಕೆ ನೆಕ್ಕಿಗೆ ಇದನ್ನು ಹಚ್ಕೋಬೇಕು. ಚಳಿ ಬೇರೆ ನಾನು ಹಚ್ಕೊಳ್ಳಲ್ಲ, ಚಳಿ ಜಾಸ್ತಿ ನೆಕ್ಕಿಗೆ ಹಚ್ಕೊಂಡು. ಅವಾಗ ಗಂಡಪ್ಪ ಬಾ ಪ್ಲೀಸ್, ಫೇಸ್ ಪ್ಯಾಕ್ ಮಿಕ್ಬಿಟ್ಟೈತೆ. ಲೈಫಲ್ಲಿ ಏನು ವೇಸ್ಟ್ ಆದರೂ ಫೇಸ್ ಪ್ಯಾಕ್ ಮಾತ್ರ ವೇಸ್ಟ್ ಆಗಬಾರ್ದು. ನಾನೇ ಹಚ್ಬಿಟ್ಟು ನಾನೇ ತೊಳಿತೀನಿ ಬೇಕಾರೆ. ಒಂದು ಜಗ್ ನೀರು ಎತ್ಕೊಬಂದೆ ಮುಖಕ್ಕೆ ಎರ್ಚ್ತೀನಿ, ನಿನ್ನ ಕೆಳಗೆ ಬಕೆಟ್ ಇಟ್ಬಿಟ್ಟು. ಏನಪ್ಪಿ
ಹ್ಞೂ ಹ್ಞೂ ಬಿಡಪ್ಪ.
ಬತ್ತೀಯಾ? ನೋಡಿ ನಾನು ಎಷ್ಟು ಬೆಳ್ಳಗಿದ್ದೀನಿ ನೋಡು ಒಂದೇ ಸತಿಗೆ.
ಹ್ಞೂ ಸರಿ.
ಚೆನ್ನಾಗವಳೆ ಅಲ್ಲ, ನೀನು ಹಿಂಗೆ ಆಗ್ಬೇಕು ಬಾ. ಎಲ್ಲರೂ ಬೈಕೋತಾರೆ ಫ್ರೆಂಡ್ಸ್, ಹೆಂಡ್ತಿ ಏನು ಇಷ್ಟು ಸೂಪರಾಗವಳೆ, ಗಂಡನ ಯಾಕೆ ಹಿಂಗೆ ಮಾಡಿಕ್ಕೋಳೆ ಅಂತಾರೆ ಫ್ರೆಂಡ್ಸ್. ನನಗೆ ಎಷ್ಟು ಅವಮಾನ ಆಗ್ತಿದೆ ಗೊತ್ತಾ? ಅವಮಾನ ಆಗೋದಕ್ಕಿಂತ ಖುಷಿ ಪಡ್ತೀನಿ, ನನ್ನ ಗಂಡನಿಗಿಂತ ನಾನೇ ಚೆನ್ನಾಗಿದ್ದೀನ ಅನ್ಕೊಂಡು.
ನಾವು ಸಹಿಸ್ಕೊಳ್ಳೋದು ಒಂದು ನೀತಿ ಇರ್ತದೆ. ಎಷ್ಟಂತ ಸಹಿಸ್ಕೊಳ್ಳೋದು ನಾವು?
ಒಂದೊಂದ್ಸತಿ ಬೇಜಾರಾಗ್ತೈತೆ, ನನ್ನ ಮುಂದೆ ನನ್ನ ಗಂಡನಿಗೆ ಅವಮಾನ ಮಾಡಿಬಿಟ್ರಲ್ಲ. ಯಾರು ಅಂದಿಲ್ಲ ಫ್ರೆಂಡ್ಸ್, ನಾನೇ ಹಂಗೆ ಅಂದ್ಕೊಳ್ತಾ ಇರೋದು. ಅಂದುಬಿಟ್ಟು ಸುಮ್ಮನೆ ನನ್ನ ಮುಂದೆ ಬದುಕಿ ಅವ್ರು ಮುಂದಕ್ಕೆ ಹೋಗ್ಬಿಡ್ತಾರಾ? ನನ್ನ ಶಿವಣ್ಣನ ಏನಾರು ಅಂದ್ಬಿಟ್ಟು ನಾನು ಬಿಟ್ಟು ಬಿಡ್ತೀನಾ? ಜನ್ಮ ಜಾಲ ಬಿಡಲ್ವಲ್ಲ, ಅಲ್ಲೇ ಜೀವನ ಬೇಸತ್ತೋಗ್ಬಿಡ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ಎಷ್ಟೇ ಗಂಡ ಕೆಟ್ಟವನಾಗಿರಲಿ ಫ್ರೆಂಡ್ಸ್, ಬೇರೆಯವ್ರ ಮುಂದೆ ಬಿಟ್ಕೊಡ್ಬೇಡ್ರಿ. ಸದ್ರಾಕ್ ಸಿಕ್ಬಿಡ್ತೀವಿ ನಾವು. ನಾವು ಅನ್ಕೋತೀವಿ, ಹೋ ನಮ್ಮ ಗಂಡನ್ನ ಬೈತಾವ್ರೆ, ನಮ್ಮ ಕಂಡ್ರೆ ಎಷ್ಟು ಕೇರ್ ಅಂತ ನಾನು ನಾವು ಅನ್ಕೋತೀವಿ. ಅಲ್ಲಿ ನೋಡಿದ್ರೆ ನಮ್ಮನ್ನು ಮುಂದೊಂದು ದಿನ ಚೀಪಾಗಿ ನೋಡ್ತಾರೆ ಅವರು. ನಮ್ಮ ಗಂಡಂದ್ರ ಬಗ್ಗೆ ಮಾತಾಡ್ತಾರೆ, ಆಮೇಲೆ ನಮ್ಮ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಬಿಟ್ಕೊಡ್ಬಾರ್ದು, ಎಂಥದೇ ಪರಿಸ್ಥಿತಿ ಬಂದರೂ ಬೇರೆಯವ್ರ ಮುಂದೆ ಮಾತ್ರ ಬಿಟ್ಕೊಡ್ಬಾರ್ದು. ಹಿಂಗೆ ಮೋಟಿವೇಶನ್ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್ ಆಗಾಗ. ಎಲ್ಲ ವಯಸ್ಸಾದವ್ರು ದೊಡ್ಡವ್ರು ಹೇಳ್ಕೊಟ್ಟಿರೋರೇ ಇದೆಲ್ಲ ನನಗೆ. ಅದ್ರ ಜೊತೆಗೆ ಮನೆ ಹಾಳು ಮಾಡೋರು ಹೇಳ್ಕೊಟ್ಟೋರು ಹೇಳ್ಕೊಟ್ಟಿರೋದು ಐತೆ ನನಗೆ, ಅದು ನನ್ನ ಕೇರ್ ತಗೊಳ್ಳಲ್ಲ. ಯಾವುದಕ್ಕೆ ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಗೊತ್ತಾಗ್ತಿದ್ದಲ್ಲ ಫ್ರೆಂಡ್ಸ್ ನಮಗೆ. ಒಳ್ಳೇದು ಮಾತ್ರ ತೊಗೋಬೇಕು. ಫೇಸ್ ಪ್ಯಾಕ್ ಹಾಕ್ಬೇಕಾದ್ರೆ ಮಾತಾಡಬಾರ್ದು ಅಷ್ಟೇ ಫ್ರೆಂಡ್ಸ್. ಗಂಡಪ್ಪ ಬಾ, ಮಿಕ್ಬಿಟ್ಟೈತೆ ಬಾಪಿ,
ಪಾಪ.
ನಾನೇ ಹಚ್ತೀನಿ ಬಾ.
ಹ್ಞೂ, ಚೂರು.
Just you sit and keep quiet ಅಷ್ಟೇ.
ಹ್ಞೂ, ಮೈ.
ಮೈ ಕೈಗೆ ಹಚ್ಚಲ್ಲ ಬಾ, ಮುಖಕ್ಕೆ ಮಾತ್ರ. ನಿನ್ನ ನಿನ್ನ ಕಾಲ ಹತ್ರಕ್ಕೆ ಬ್ಯೂಟಿ ಬಂದರೂ ನೀನು ಬೇಡ ಬೇಡ ಅಂತ ಇದೆಯಾ ನೋಡಿ ಫ್ರೆಂಡ್ಸ್. ಇಲ್ಲೋಡಪ್ಪಿ, ಈಗ ಹಚ್ಕೊಂಡು ಇಲ್ಲೋಡ, ಇಲ್ಲ ಈಗ ಹಚ್ಕೊಂಡಿದ್ದೀನಾ, ಇಲ್ಲೋಡಿ ಎಷ್ಟು ವೈಟಕ್ಕಾಗಿದ್ದೀನಿ ಒಂದೇ ಸತಿಗೆ.
ಹ್ಞೂ ಹ್ಞೂ ಸರಿ, ಹೋಗಪ್ಪ.
ಬಾ, ಅದಕ್ಕೆ
ಒಂಚೂರು ಬೇಡ.
ನಾನೇ ತೊಳಿತೀನಿ. ಇದನ್ನ ಸ್ವಲ್ಪ ಗಟ್ಟಿಗೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಅಕ್ಕಿ ಹಿಟ್ಟು ಏಳನ್ನಲ್ಲ ಆಗಲೇ ಮಾಡ್ಬೇಕಾರೆ ಇರಲಿಲ್ಲ, ಮಿಕ್ಸಿನ ನಾನೇ ಒಂದು ಒಂದು ಬೊಕ್ಸೆ ಹಾಕ್ಬಿಟ್ಟು ಥರ ಥರ ರುಬ್ಕೊಂಡೆ, ಅದಕ್ಕೆ ಸಾಲಿಲ್ಲ, ಜೆಲ್ ಜಾಸ್ತಿ ಆಯಿತು, ಪರವಾಗಿಲ್ಲ. ಓಕೆ ಫ್ರೆಂಡ್ಸ್, ಶಿವ ಎಷ್ಟು ಹೇಳಿದ್ರು ಭಕ್ತಿಲ್ಲ. ಇದನ್ನ ಆಚೆನೇ ಇಟ್ಬಿಟ್ಟು ಬೆಳಗ್ಗೆ ಮತ್ತೆ ಒಂದ್ಸಲ ಹಚ್ಕೊಂಡು ಸ್ನಾನ ಮಾಡಿಬಿಟ್ರೆ ಆಗೋಗ್ತೈತೆ ಫ್ರೆಂಡ್ಸ್. ನೆಕ್ಗೆಲ್ಲ ಹಚ್ಕೋತೀನಿ ಬೆಳಗ್ಗೆ ಎದ್ದ ತಕ್ಷಣ. ಇವಾಗ ಹಚ್ಕೊಳ್ಳೋ ಫ್ರೆಂಡ್ಸ್, ಚಳಿ ಜಾಸ್ತಿ.
ಒಂದು ಇಪ್ಪತ್ತು ನಿಮಿಷದ ಅಡುಗೆ ಅಲ್ವಾ ಫ್ರೆಂಡ್ಸ್, ಅಡುಗೆ ಮಾಡ್ಕೊಂಡೇ ಬೇಡ ನಾನು ಅಂದ್ಬಿಟ್ಟು ಮೆಣಸು ತಗೊಂಡಿದ್ದೀನಿ. ಈರುಳ್ಳಿ ಮತ್ತು ಒಂದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಇಲ್ಲ. ಈಗ ಮೊಟ್ಟೆ ಫ್ರೈ ಮಾಡ್ಕೊಳ್ತಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಚಿಟಪಟ ಅಂತ ಸಿಡಿಸ್ಕೋಬೇಕು. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ಮಿಕ್ಸ್ ಕೊಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ತುಂಬ ದಿನ ಆಗೋಗಿತ್ತು ಮೊಟ್ಟೆ ಫ್ರೈ ಮಾಡಿ. ಇದ್ರ ಜೊತೆಗೆ ಮೆಂತ್ಯ ಸೊಪ್ಪು, ಕಾಶಿ ಸೊಪ್ಪು, ಎಲೆಕೋಸು, ಆಲೂಗಡ್ಡೆನ ಏನು ಬೇಕಾದ್ರೂ ಹಾಕಿ ಫ್ರೈ ಮಾಡ್ಕೋಬೋದು. ಬರೀ ಮೂರೇ ಮೊಟ್ಟೆಲಿ ಮಾಡ್ತಾ ಇರೋದು ಫ್ರೆಂಡ್ಸ್. ನಾಲ್ಕು ಮೊಟ್ಟೆ ತಂದಿತ್ತು ಶಿವ, ಅದರಲ್ಲಿ ಒಂದು ಮೊಟ್ಟೆ ಟಾಮುಗೆ, ಮೂರು ನಮಗೆ, ಒಂದೂವರೆ ಒಂದೂವರೆ ಶೇರಿಂಗು ನಮ್ಮದು. ಅದ್ರ ಮೇಲೆ ಮೊಟ್ಟೆ ಒಡೆದು ಬಿಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಏನೂ ಹಾಕಲ್ಲ ಫ್ರೆಂಡ್ಸ್. ಒಂದೊಂದ್ಸಲ ನಾನು ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಏನೇನೋ ಮಿಕ್ಸ್ ಮಾಡ್ತೀನಲ್ಲ, ಪ್ಲೈನಾಗಿ ಮಾಡ್ತಾಯಿದ್ದೀನಿ. ಚಟ್ನಿನೂ ಮಸಾಲೆ ಐತೆ, ಇದು ತಿಂದ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗ್ತೈತೆ, ಹೊಟ್ಟೆ ನೋವೆಲ್ಲ ಬರ್ತಿದೆ ಅಂದ್ಬಿಟ್ಟು ಮೊಟ್ಟೆ ಫ್ರೈ ಆಗಿದ ತಕ್ಷಣ ಮೆಣಸು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಮೊಟ್ಟೆ ಫ್ರೈಯಲ್ಲಿ ಮೆಣಸು ಪುಡಿ ಇರಲೇಬೇಕು, ಇಲ್ಲಾಂದರೆ ಮೊಟ್ಟೆ ಮೊಟ್ಟೆ ಸ್ಮೆಲ್ ಇರುತ್ತಲ್ಲ ಫ್ರೆಂಡ್ಸ್, ತಿನ್ನೋಕ್ಕಾಗಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೋಬೇಕು ಫ್ರೆಂಡ್ಸ್. ನಮ್ಮ ಮನೇಲಿ ಇಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ ನಾನು.
ಮೊಟ್ಟೆ ಫ್ರೈ ರೆಡಿ ಆದಮೇಲೆ ಒಂದು ಹೆಂಚಿಟ್ಕೊಂಡು ಟಾಮುಗೆ ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ. ಅವನಿಗೆ ಮೊಟ್ಟೆ ಫ್ರೈ ಜೊತೆಗೇ ಅನ್ನ ಹಾಕ್ಬೋದು. ಅದರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಲ್ಲ, ಖಾರ ತಿನ್ನಲ್ಲ ಅವನು, ಅಭ್ಯಾಸ ಮಾಡಿಸಿಲ್ಲ, ಅದಕ್ಕೋಸ್ಕರ ಇದ್ರ ಹೆಂಚು ಮೇಲೆ ಹಾಕ್ಕೋತೀನಿ. ಇಲ್ಲ ಬೇಯಿಸ್ಬಿಟ್ಟು ಕಿವುಚ್ ಹಾಕ್ಬಿಡ್ತೀನಿ. ಹೆಂಚನ್ನ ನಾವು ನಾರಲ್ಲಿ ತೊಳೆದು ಬಿಟ್ರೆ ಫ್ರೆಂಡ್ಸ್ ಉಜ್ಜಿ ಉಜ್ಜಿ ಈ ಥರ ಅಂಟ್ಕೊಬಿಡ್ತೈತೆ. ಆವಾಗ ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಹಾಕಬೇಕು. ಮರ್ತೋದೆ ನಾನು, ಅದಕ್ಕೆ ಅಂಟ್ಕೊಬಿಡ್ತು. ಆಮೇಲೆ ಟಾಮಿಗೆ ಅನ್ನ ಎತ್ಕೊಂಡು ಆಮ್ಲೆಟ್ನ ಹಾಕಿ ಚೆನ್ನಾಗಿ ಕಿವುಚ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಕಿವುಚ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಗಂಟ್ಲಿಗೆ ಸಿಕ್ಕಾಕೊಂಡಂಗೆ ಆಗ್ತೈತೆ. ಅದಕ್ಕೆ ನೀಟಾಗಿ ಕಿವುಚ್ಕೊಟ್ಟೆ. ಮೊಟ್ಟೆ ಮೊಟ್ಟೆ ಸೈಡಲ್ಲೇ ಬಿಟ್ಬಿಟ್ರೆ ಬರೀ ಮೊಟ್ಟೆ ತಿಂದ್ಬಿಟ್ಟು ಅನ್ನ ಮಿಗಿಸ್ಬಿಡ್ತಾನೆ. ಅದಕ್ಕೆ ಈ ಥರ ನೀಟಾಗಿ ಕಿವುಚ್ಬಿಡೋದು. ಬೆಳಗ್ಗೆದೇ ಅನ್ನ ಸ್ವಲ್ಪ ಇತ್ತು, ಅದಕ್ಕೆ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ತಿರ್ಕೊಂಡೆ. ಏನೇ ಆಗಲಿ ಫ್ರೆಂಡ್ಸ್, ದಿನದಲ್ಲಿ ಒಂದು ಟೈಮ್ ಆದರೂ ಮುದ್ದೆ ತಿನ್ನಲೇಬೇಕು ನಾವು. ಬೆಳಗ್ಗೆ ರೊಟ್ಟಿ ತಿಂದಿದ್ವಿ, ಅದಕ್ಕೆ ಈಗ ಮುದ್ದೆ ಮಾಡಿಕೊಂಡೆ. ಇದು ತಿಂದ್ಬಿಟ್ರೆ ಅಪ್ಪ ಸಮಾಧಾನ, ಡೇ ಕಂಪ್ಲೀಟ್ ಅನ್ಸೋದು. ಇಲ್ಲಾಂದರೆ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ಮುದ್ದೆ ಮಾಡ್ಕೊಂಡು ತಿನ್ಬೇಕು ಹಂಗೆ ಅನಿಸ್ತೈತೆ.
ಹಲೋ ಯಜಮಾನ್ರೆ, ಊಟ ಮಾಡ್ಬನ್ರಿ. ಮೊಟ್ಟೆ ತಟ್ಟೆಗೆ ಹಾಕಿದ್ರೆ ಬರ್ತಾನೆ. ನಿನ್ನ ಫೇವ್ರೇಟ್ ಮೊಟ್ಟೆ ಟಾಮು. ರೆಸಿಪಿ ರೆಡಿ ಫ್ರೆಂಡ್ಸ್. ಪುದೀನ ಚಟ್ನಿ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ತೀನಿ ಫ್ರೆಂಡ್ಸ್, ಸಖತ್ತಿರ್ತೈತೆ.
ಮುದ್ದೆ ಮುದ್ದೆನೇ ಬೇಕಪ್ಪ ನಮಗೆ.
ಆಹಾ, ಬೆಳಗ್ಗೆ ರೊಟ್ಟಿನೇ ಬೇಕು, ರೊಟ್ಟಿನೇ ಮಾಡೋ ಒಂದೇ ರೊಟ್ಟಿ ತಿನ್ಬಿಟ್ಟು ಇದು ಬಿಟ್ಟರೆ ನೆಕ್ಸ್ಟ್ ಯಾವುದು ಇರಲ್ಲ ಫ್ರೆಂಡ್ಸ್. ಇದ್ರ ಮುಂದೆ ಪ್ರತಿ ಅಡುಗೆ ಮಾಡಿದಾಗೂ ಹಿಂಗೆ ಹೇಳ್ತಾ ಇರ್ತೀನಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲ ಊಟನೂ ಊಟನೇ ಇಷ್ಟ ನಮಗೆ ತರಬೇ. Okay, eat eat well.
Super ಅಲ್ಲ.
Okay friends, ಇಪ್ಪತ್ತು ನಿಮಿಷಕ್ಕೆ ಹಿಂಗೆ ಚೆನ್ನಾಗಿ ಡ್ರೈ ಆಗೈತೆ. ಇಲ್ಲಿ ಅಂಟ್ಕೋತಾ ಇಲ್ಲ, ಹಂಗೆ ಡ್ರೈ ಆಗೈತೆ. ಈಗ ನೀಟಾಗಿ ಮುಖ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಸೊಪ್ಪು ಬಳಸಬಾರ್ದು, ಅದರಲ್ಲಿರೋ ಫ್ಲೇವರ್ ಬ್ಯೂಟಿ ಎಲ್ಲ ಹೋಗ್ಬಿಡ್ತೈತೆ. ಸೊಪ್ಪು ಬಳಸಿದ್ರೆ ಮುಖ ತೊಳ್ಕೊಬರ್ಬೇಕು. ಓಕೆ ಫ್ರೆಂಡ್ಸ್, ನಮ್ಮ ಮುಖವನ್ನು ನೀಟಾಗಿ ತೊಳ್ಕೊಬಂದು ತೊಳಿಬೇಕಾದ್ರೆ ಅಷ್ಟೇ ಫ್ರೆಂಡ್ಸ್, ಸುಮ್ಮನೆ ಹಿಂಗೆ ಹಾಕಕ್ಕೆ ತೊಳೆ ಈ ಥರ ಮಾಡಿ ಮಾಡಿ ಕೈ ನೆನೆಸ್ಕೊಂಡು ತೊಳಿಬೇಕು, ಅವಾಗ ಬ್ಯೂಟಿ ಬರ್ತೈತೆ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಈಗ ಮಾಮೂಲಿ ನಾನು ಕ್ಯಾರೆಟ್ ಆಯಿಲ್ ಹಚ್ಕೋತೀನಿ ಫ್ರೆಂಡ್ಸ್, ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋಬೋದು. ಹೋದ್ಸಲ ನಾನು ಫೇಸ್ ಪ್ಯಾಕ್ ಹಾಕಿದಾಗ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ಮಾಯ್ಶ್ಚರೈಸಿಂಗ್ ಕ್ರೀಮು ಅದೇನೋ ಹಚ್ಕೋದು, ಕ್ಯಾರೆಟ್ ಆಯಿಲ್ ಹಚ್ಚಬಾರ್ದು ಫೇಸ್ ಪ್ಯಾಕ್ ಹಾಕಿದಾಗ ಅಂತ. ಅದೇನಂದರೆ ಫ್ರೆಂಡ್ಸ್, ನಾವು ಫೇಸ್ ಪ್ಯಾಕ್ ಹಾಕಿ ಫೇಸ್ ವಾಶ್ ಎಲ್ಲ ಮಾಡಿದ್ದಾದಮೇಲೆ ಮುಖ ತೊಳೆದಾದ್ಮೇಲೆ ಒಂಥರ ಸ್ಕಿನ್ನು ಟೈಟ್ ಆಗ್ತೈತೆ, ಬಿಗಿಯೋ ಥರ. ಹಂಗಾಗಬಾರ್ದು, ನಮಗೆ ಇರಿಟೇಟಿಂಗ್ ಆಗ್ತೈತಲ್ಲ, ಅದಕ್ಕೆ this is the best. ಆಚೆ ಏನೇ ಆಗಲಿ ಫ್ರೆಂಡ್ಸ್, ಮುಖಕ್ಕೆ ಹಚ್ಚೋದು ಎಡಗೈಲಿ ಹಚ್ತೀನಿ. ಯಾಕಂದರೆ ನನ್ನ ಬಲಗೈಯಲ್ಲಿ ಹಚ್ಬಿಟ್ಟು ಏನಾರ ಕೈ ತೊಳ್ಕೊಂಡು ತಿಂದ್ರೂ ನನಗೆ ಅದೇ ಅದೇ ಸ್ಮೆಲ್ ಬರ್ತಿದೆ. ಫೇರ್ ಆ್ಯಂಡ್ ಲವ್ಲಿನೋ ಸನ್ಸ್ಕ್ರೀನೋ ಪೌಡ್ರೋ ಈ ಥರ ಕ್ಯಾರೆಟ್ ಆಯಿಲೋ. ಅದಕ್ಕೆ ನಾನು ತುಂಬ ವರ್ಷದಿಂದ ನಾನು ಈ ಕೈ ಬಳಸ್ತೀನಿ ಫ್ರೆಂಡ್ಸ್. ಸ್ಕಿನ್ ಎಷ್ಟು ಚೆನ್ನಾಗಾಯ್ತಲ್ಲ.
ಇದು ಬೆಸ್ಟ್ ಫ್ರೆಂಡ್ಸ್. ಆಗ್ತದೆ ಅಗಸೆ ಬೀಜದ ಮಾತ್ರ. ಅದು ಯಾರಿಗೂ ವರ್ಕ್ ಆಗಲ್ಲ, ಡ್ರೈ ಸ್ಕಿನ್ನು ಆಯಿಲ್ ಸ್ಕಿನ್ನು ಅವ್ರಿಗೆ ಯಾರಿಗೂ ಸೂಟ್ ಆಗಲ್ಲ ಅನ್ನೋ ಥರನೇ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಅದೆಲ್ಲ ಸ್ಕಿನ್ಗೂ ಸೂಟ್ ಆಗಿಬಿಡ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ವಲ್ಪ ಚಿಕ್ಕದೇ ಆಯ್ತಲ್ಲ. ನಾಳೆ ಊರಿಗೆ ಹೋಗೋ ಜೋಶಲ್ಲಿದ್ದೀವಿ, ನಾಳೆಯಿಂದ ಊರ್ ವಿಡಿಯೋ ಬರ್ತೈತೆ. ಒಬ್ರದೇ ವಿಶ್ ಇರೋದು ಫ್ರೆಂಡ್ಸ್ ಇವತ್ತು. ಪೃಥ್ವಿ ಎಂಟನೇ ತಾರೀಕು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ.
Wish happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.